ಏ, ಇದೇನಪ್ಪ ಇದು? ನಮ್ಮ ಕಾರ್ ಮೇಲೆ ಏನೋ ಹದ್ದಿದ್ದಂಗೆ ಐತೆ. ಓ ಫ್ರೆಂಡ್ಸ್, ಹದ್ದೆ ಇದು ಕಾರ್ ಮೇಲೆ ಕುಂತೈತೆ ಇದು. ಬನ್ನಿ ನೋಡೋಣ. ಅದೇನಪ್ಪ ಇದು? ನೋಡೋಕ್ಕೆ ಚೆನ್ನಾಗೇ ಇದೆ. ಅಷ್ಟತ್ರ ಕ್ಯಾಮ್ರಾ ಇಟ್ಟರು ಅದು ಇದ್ದೋಯ್ತಲ್ಲ, ಅದು ಏನೋ ಆಗಿರ್ಬೋದು ಅಂದ್ಕೊಂಡ್ವಿ, ಆದರೂ ಏನೂ ಆಗಲಿಲ್ಲ ಅನಿಸ್ತೈತೆ ಅದಕ್ಕೆ. ಆದರೂ ಇಷ್ಟು ಧೈರ್ಯವಾಗಿ ಕುಂತೈತೆ ಇಲ್ಲಿ ಕಾರ್ ಮೇಲೆ. ಅಷ್ಟು ಹತ್ರದಲ್ಲಿ ಕ್ಯಾಮ್ರಾ ಎತ್ಕೊಂಡು ಹೋಗಿ ತೋರಿಸ್ತಾ ಇದ್ದೀನಿ ಅದಕ್ಕೆ, ಆದರೂ ಎದ್ದೋಯ್ತಿಲ್ಲ. ಇಲ್ಲಿ ಫ್ರೂಟ್ಸು ಅದು ಇದು ಯಾವುದಾದ್ರೂ ಕೊಡೋಣ ಅಂದರೆ ಇಲ್ಲಿ ಫ್ರೂಟ್ಸು ಏನು ಸಿಕ್ಕಲಿಲ್ಲ. ಎದ್ದೇಳ್ತೈತೆ ಹಾರಕ್ಕೆ ಪಾಪ, ಅದರಿಂದ ಆಗ್ತಿಲ್ಲ ಅಂತ ಅಂದ್ಕೊಳ್ತೀನಿ. ಹಾಗೆ ಸರಿ ಅಂದ್ಬಿಟ್ಟು ನಾನು ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿ ಒಂದು ವೀಡಿಯೋ ತಗೊಂಡಿದ್ದೀನಿ ಅದ್ರ ಹತ್ರ. ಆಮೇಲೆ ಸರಿ ಅಂದ್ಬಿಟ್ಟು ಇರಪ್ಪ ಇದಕ್ಕೇನಾದರೂ ನೀರು ಗೀರು ಇಡೋಣ, ಕುಡಿಯೋಕೆ ಬಂದೈತೇನೋ ಅಂತೇಳಿ ಅಂದ್ಕೊಂಡೆ. ಅಷ್ಟರೊಳಗಡೆ ಇದು ಏನೂ ಆಗಿಲ್ಲಪ್ಪ ಇದಕ್ಕೆ. ಆ ಕಡೆ ಈ ಕಡೆ ನೋಡ್ತೈತೆ, ಹಾರೋ ಥರ ಇದೆ. ಓ ಪುರ್ರ್ ಅಂತ ಹಾರ್ಬಿಡ್ತು ನೋಡ್ರಿ ಫ್ರೆಂಡ್ಸ್. <laughs>